ಪರಿಸ್ಥಿತಿ ಇರಲಿ, ಧೈರ್ಯ ಮಾತಾಡಬೇಕು ನಾವು. ಏನ್ ಮಾತಾಡಬೇಕು? ನಂಬಿಕೆ ಮಾತಾಡಬೇಕು. ಇಲ್ಲ, ನನಗೆ ಯೇಸು ಸ್ವಾಮಿ ಜೀವಿಸ್ತಿದ್ದಾನೆ, ಯೇಸು ನನಗೆ ಸೌಖ್ಯ ಕೊಡ್ತಾನೆ ಎಂಬುದಾಗಿ ಧೈರ್ಯನ ಮಾತಾಡಬೇಕು. ವಾಕ್ಯ ಮಾತಾಡ್ತಾ ಇರಬೇಕು. ಭಯಕ್ಕೆ ನಾವು ಎಂಟ್ರಿ ಕೊಡಬಾರ್ದು, ಅವಕಾಶ ಕೊಡಬಾರ್ದು. ಕೆಲವೊಂದು ನ್ಯೂಸ್ಗಳು ಬರ್ತಾರೆ, ಕೆಲವರು ಬರ್ತಾರೆ, ಕೆಲವು ಮನುಷ್ಯರೇ ಮಾತಾಡ್ತಾರೆ ನಮ್ಮೊಟ್ಟಿಗೆ, ಏ ನೀನು ಸಾಯ್ತಿ, ನಿನಗೆ ಹೀಗೆ, ನೀನು ಸಾಯುವವರೆಗೆ ಮದ್ದು ಇಟ್ಕೋಬೇಕು, ಮತ್ತು ಚಾಲು ಇಡಬೇಕು. ಆ ನ್ಯೂಸ್ ಕೇಳಲಿಕ್ಕೆ ಹೋಗಬಾರ್ದು. ಆ ನ್ಯೂಸ್ ಏನ್ ಮಾಡಬಾರ್ದು? ಕೇಳಬಾರ್ದು. ನೋಡಿ, ಅದೇ ವ್ಯಕ್ತಿ ನೋಡಿ, ಮಾರ್ಕ್ 5:33 ಓದಿ, ಮಾರ್ಕ್ 5:36. ಸೇಮ್ ಅದೇ ವ್ಯಕ್ತಿಗೆ ನ್ಯೂಸ್ ಹೇಳಿದಾಗ ಯೇಸು ಏನು ಹೇಳಿದ ನೋಡಿ, ಮಾರ್ಕ್ 5:36.
ಅವರು ಆಡಿದ ಮಾತನ್ನು ಯೇಸು ಲಕ್ಷ್ಯ ಮಾಡದೆ
ಅವನ್ ಓಕೆ, 35ರಿಂದ ಓದಿ.
ಆತನು ಇನ್ನೂ ಮಾತನಾಡುತ್ತಿರುವಲ್ಲಿ ಸಭಾಮಂದಿರದ ಅಧಿಕಾರಿಯ ಕಡೆಯವರು ಬಂದು, ನಿನ್ನ ಮಗಳು ತೀರಿ ಹೋದಳು, ಇನ್ನೇಕೆ ಗುರುವಿಗೆ ತೊಂದರೆ ಕೊಡುವುದು ಅಂದರು. ಅವರು ಆಡಿದ ಮಾತನ್ನು ಯೇಸು ಲಕ್ಷ್ಯ ಮಾಡದೆ,
ಅವನು ಆಡಿದ ಮಾತು ಲಕ್ಷ್ಯ ಯಾಕೆ ಗೊತ್ತುಂಟ? ಆ ನ್ಯೂಸ್ ಅನ್ನು ಯೇಸು ಸ್ವೀಕರಿಸ್ತಾ ಇಲ್ಲ. ನೆಗೆಟಿವ್ ನ್ಯೂಸ್ ಅದು. ಯಾವುದು ನ್ಯೂಸು? ನಿನ್ನ ಮಗಳು ಸತ್ತು ಹೋದಳು. ಆ ನ್ಯೂಸ್ ಕೇಳಿಗೆ ಇವನ ಬಾಯಿಂದ, ಸಭಾಮಂದಿರ ಅಧಿಕಾರಿ ಬಾಯಿಂದ ನೆಗೆಟಿವ್ ಮಾತು, ನಕಾರಾತ್ಮಕ ಮಾತು ಬರಬಾರ್ದು. ಅಯ್ಯೋ ಹೀಗಾಯ್ತಲ್ಲ, ಇನ್ನು ನನಗೆ ಬಿಡುಗಡೆ ಇಲ್ಲ, ನಮ್ಮ ಮಗಳು ಹೋಟ್ಲಲ್ಲ, ಯೇಸು ಬಂದು ಪ್ರಯೋಜನ. ಆ ಮಾತು ಬರೋಕ್ಕೆ ಮುಂಚೆನೆ ಆ ನ್ಯೂಸ್ ಬಂದ, ಆ ನ್ಯೂಸ್ ಅನ್ನು ಲಕ್ಷ್ಯ ಮಾಡಲಿಲ್ಲ ಯೇಸು. ಲಕ್ಷ್ಯ ಮಾಡದೆ ಈ ಸಭಾಮಂದಿರದ ಮಾತಿಗೆ ಅಧಿಕಾರಿಗೆ ಏನ್ ಹೇಳ್ತಾರೆ ನೋಡಿ, ಸ್ವಾಮಿ ಏನ್ ಹೇಳ್ದ?
ಸಭಾಮಂದಿರದ ಅಧಿಕಾರಿಗೆ ಅಂಜಬೇಡ, ನಂಬಿಕೆ ಮಾತ್ರ ಇರಲಿ ಎಂದು ಹೇಳಿದನು.
ಅಂಜಬೇಡ, ನಂಬಿಕೆ ಮಾತ್ರ ಇರಲಿ ಅಲ್ಲಲ್ಲೂಯ್ಯ. ಹಾಗಾದ್ರೆ ಅಂಜುವಿಕೆ, ಭಯ ಸೈತಾನನ ಅಸ್ತ್ರ. ಅದಕ್ಕೆ ನಾವು ಅವಕಾಶವನ್ನು ಯಾವತ್ತೂ ಕೊಡಬಾರ್ದು. ನಾವು ಏನ್ ಮಾತಾಡ್ಬೇಕು? ನಂಬಿಕೆ. ನಮ್ಮ ಮಾತಿಗೆ ಏನೈತೆ ಗೊತ್ತುಂಟ? ಅವಾಗ ಜ್ಞಾನೋಕ್ತಿ 18:20-21 ಅವಾಗ ಓದಿದೆಲ್ಲ, ಜೀವ ಕೊಡುವ ಅಥವಾ ಮರಣ ಕೊಡುವಂತ ಅಧಿಕಾರ ನಮ್ಮ ನಾಲಿಗೆಗೆ ಇದೆ. ನಮ್ಮ ನಾಲಿಗೆಯಲ್ಲಿ ಸೃಷ್ಟಿ ಮಾಡುವಂತ, ಕೆಲವೊಂದೊಂದು ಸೃಷ್ಟಿ ಮಾಡುವಂತ ಅಧಿಕಾರ ಇದೆ. ದೇವರು ಹೇಗೆ ಭೂಲೋಕ ಉಂಟು ಮಾಡಿದ ಆದಿಯಲ್ಲಿ? ಮಾತಿನ ಮೂಲಕ. ಹಿಬ್ರಿ 11:3 ಓದಿ, ಹಿಬ್ರು 11:3.
ಲೋಕಗಳು ದೇವರ ಮಾತಿನಿಂದ ನಿರ್ಮಿತವಾದವೆಂದು, ದೇವರ ಮಾತಿನಿಂದ ನಿರ್ಮಿತವಾದವೆಂದು ನಂಬಿಕೆಯಿಂದಲೇ ನಾವು ತಿಳಿದುಕೊಂಡು ಕಾಣಿಸುವ ಈ ಜಗತ್ತು ದೃಶ್ಯ ವಸ್ತುಗಳಿಂದ ಉಂಟಾಗಲಿಲ್ಲವೆಂದು ಗ್ರಹಿಸುತ್ತೇವೆ.
ಲೋಕಗಳು ಯಾವುದರಿಂದ ನಿರ್ಮಿತವಾದವು? ದೇವರ ಮಾತಿನಿಂದ ನಿರ್ಮಿತವಾದವೆಂದು ಈಗ ಕಾಣಿಸುವಂತ ಈ ಒಂದು ಟಿಪಾಯ್ ಇದು ಯಾವುದನ್ನ ಮಾಡ ದೃಶ್ಯ ವಸ್ತುವಿನಿಂದ ಮಾಡಲ್ಪಟ್ಟಿದೆ, ಒಂದು ಮರದಿಂದ ಮಾಡಲ್ಪಟ್ಟಿದೆ, ಕರೆಕ್ಟ್ ಅಲ್ಲ? ಈ ಒಂದು ಸ್ಟ್ಯಾಂಡ್ ಕಾಣಿಸುವಂತದ್ದು ದೃಶ್ಯ ವಸ್ತು ಮಾಡಲ್ಪಟ್ಟಿದೆ. ಆದ್ರೆ ಈ ಕಾಣುವಂತ ಜಗತ್ತು ಕಣ್ಣಿಗೆ ಕಾಣುವ ವಸ್ತುವನ್ನು ಉಂಟು ಮಾಡೋದಲ್ಲ, ದೇವರ ಮಾತಿನಿಂದ ಸೃಷ್ಟಿ ಮಾಡಲ್ಪಟ್ಟಿದೆ. ಉಂಟಾಗಲಿ ಅಂತ ದೇವರಿದಾಗ ಸೂರ್ಯ ಉಂಟಾಗಲಿ, ಚಂದ್ರ ಉಂಟಾಗಲಿ, ನಕ್ಷತ್ರಗಳು ಉಂಟಾಗಲಿ, ನೀರು ಉಂಟಾಗಲಿ, ಗಿಡಗಳು ಉಂಟಾಗಲಿ ಅಂತ ಹೇಳಿದಾಗಲೇ ಆ ಮಾತಿನಿಂದ ಸೃಷ್ಟಿ ಉಂಟಾಯ್ತಂತ ವಾಕ್ಯದಲ್ಲಿ ಓದ್ತೇವೆ. ಓದಿ ಆದಿಕಾಂಡ 1:3, Genesis 1:3, Genesis 1:3 ಬೇಗ ಓದಿ.
ಆಗ ದೇವರು ಬೆಳಕಾಗಲಿ ಅನ್ನಲು ಬೆಳಕಾಯಿತು.
ಆಗ ದೇವರು ಬೆಳಕಾಗಲಿ ಎಂದು ಹೇಳಲು ಬೆಳಕಾಯಿತು.
ಬೆಳಕಾಯಿತು.
ದೇವರು ಬೆಳಕ ಆಗಲಿ ಎಂದು ಹೇಳಲು ಬೆಳಕಾಯಿತು. ನೀವು ನಿಮ್ಮ ಜೀವಿತದಲ್ಲಿ ಅಯ್ಯೋ ನನ್ನ ಜೀವಿತ ಕತ್ತಲೆ ತುಂಬಿದೆ, ಕತ್ತಲೆ ತುಂಬಿದೆ ಅಂತ ಹೇಳ್ತಾ ಇರಬಾರ್ದು. ಕತ್ತಲೆ ತುಂಬಿದ ಬೇಡ ಬಾಳಿನ ಜೀವ ಹೇಳ್ಬೇಕು, ನನ್ನ ಜೀವಿತದಲ್ಲಿ ಬೆಳಕಾಗಲಿ, ನನ್ನ ಕುಟುಂಬ ಜೀವಿತದಲ್ಲಿ ಬೆಳಕು ಬರಲಿ ಹೇಳ್ತಾ ಇರಬೇಕು. ಹೇಳ್ತಾ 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 ಕುಟುಂಬ ಜೀವಿತದಲ್ಲಿ ಬದಲಾವಣೆ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಕತ್ತಲೆ ಹೋಗ್ತದೆ. ಓಕೆ, 6ರಿಂದ 8 ವಾಕ್ಯ, ಅದೇ ಅಧ್ಯಾಯ. 6.
ಬಳಿಕ ದೇವರು ಜಲಸಮೂಹಗಳ ನಡುವೆ ವಿಸ್ತಾರವಾದ ಗುಮ್ಮಟ ಉಂಟಾಗಲಿ,
ಏನ್ ಹೇಳಿದ ದೇವರು? ಉಂಟಾಗಲಿ ಅಂತ ದೇವರು ಹೇಳ್ತಾ ಇದ್ದಾನೆ. ಗುಮ್ಮಟ ಉಂಟಾಗಲಿ.
ಅದು ಕೆಳಗಣ ನೀರುಗಳನ್ನು ಮೇಲಣ ನೀರುಗಳನ್ನು ಬೇರೆ ಬೇರೆ ಮಾಡಲಿ ಅಂದನು. ದೇವರು ವಿಸ್ತಾರವಾದ ಗುಮ್ಮಟವನ್ನು ಮಾಡಿ ಅದರ ಕೆಳಗಿದ್ದ ನೀರುಗಳನ್ನು ಅದರ ಮೇಲಿದ್ದ ನೀರುಗಳಿಂದ ವಿಂಗಡಿಸಿದನು. ಹಾಗೆಯೇ ಆಯಿತು.
ಹಾಗೆಯೇ ಆಯ್ತು. ನೀವು ಮಾತಾಡುವಾಗ ಹಾಗೆ ಆಗುತ್ತದೆ. ನನ್ನ ಕ್ಯಾನ್ಸರ್ ಹೋಗಲಿ ಯೇಸು ನಾಮದಲ್ಲಿ, ಕ್ಯಾನ್ಸರ್ ಹೋಗಲಿ, ಕ್ಯಾನ್ಸರ್ ಹೋಗಲಿ, ಆರೋಗ್ಯ ಉಂಟಾಗಲಿ ಹೇಳುವಾಗ ಹಾಗೆಯೇ ಸಂಭವಿಸುತ್ತದೆ. ಈ ಬಲಹೀನತೆ ಹೋಗಲಿ, ಈ ಟ್ಯೂಮರ್ ಹೋಗಲಿ, ಈ ಗರ್ಭಕೋಶದ ಸಮಸ್ಯೆ ಹೋಗಲಿ, ನೀವು ಹೇಳುವಾಗ ಅದು ಹಾಗೆ ಸಂಭವಿಸುತ್ತದೆ. ನಿಮ್ಮ ಮಾತಿಗೆ ಉಂಟು ಮಾಡುವಂತ ಅಧಿಕಾರ ಶಕ್ತಿ ಇದೆ, ಸೃಷ್ಟಿ ಮಾಡುವಂತ ಅಧಿಕಾರ ಶಕ್ತಿ ಇದೆ. ಅರ್ಥ ಆಗ್ತಾ ಇದೆಯಾ? ಮುಂದೆ ಓದಿ 9ನೇ ವಾಕ್ಯ, 9.
ಅನಂತರ ದೇವರು ಆಕಾಶದ ಕೆಳಗಿರುವ ನೀರನ್ನೆಲ್ಲ ಒಂದೇ ಸ್ಥಳದಲ್ಲಿ ಕೂಡಿಸಿಕೊಳ್ಳಲಿ, ಒಣನೆಲವು ಕಾಣಿಸಲಿ ಅಂದನು. ಹಾಗೆಯೇ ಆಯಿತು.
ಹಾಗೆಯೇ ಆಯ್ತು. ದೇವರು ಏನ್ ಹೇಳಿದನೋ ಅದು ಹಾಗೆಯೇ ಸಂಭವಿಸಿತು. ಓಕೆ, 11 13, 11, 12, 13 ವಾಕ್ಯ ಓದಿ.
ತರುವಾಯ ದೇವರು ಭೂಮಿಯು ಹುಲ್ಲನ್ನು ಬೀಜ ಬಿಡುವ ಕಾಯಿ ಪಲ್ಯಗಳ ಗಿಡಗಳನ್ನು ಬೆಳೆಸಲಿ ಮತ್ತು ಬೀಜವುಳ್ಳ ಹಣ್ಣಿನ ಮರಗಳನ್ನು ಅವುಗಳ ಜಾತಿಗನುಸಾರವಾಗಿ ಹುಟ್ಟಿಸಲಿ ಎಂದು ಹೇಳಿದನು. ಹಾಗೆಯೇ ಆಯಿತು.
ಹಾಗೆಯೇ ಆಯ್ತು.
ಭೂಮಿಯಲ್ಲಿ ಹುಲ್ಲು ಬೆಳೆಯಿತು. ತಮ್ಮ ತಮ್ಮ ಜಾತಿಯ ಪ್ರಕಾರ ಬೀಜ ಬಿಡುವ ಕಾಯಿ ಪಲ್ಯದ ಗಿಡಗಳು ಉಂಟಾದವು. ತಮ್ಮ ತಮ್ಮ ಜಾತಿಗನುಸಾರವಾಗಿ ಬೀಜವುಳ್ಳ ಹಣ್ಣಿನ ಮರಗಳು ಕಾಣಿಸಿದವು. ದೇವರು ಅದನ್ನು ಒಳ್ಳೆಯದೆಂದು ನೋಡಿದನು. ಹೀಗೆ ಸಾಯಂಕಾಲವು ಪ್ರಾಂತ್ಯಕಾಲವೂ ಆಗಿ ಮೂರನೇ ದಿನವಾಯಿತು.
ದೇವ್ರು ಏನು ಹೇಳಿದನೋ ಅದು ಸಂಭವಿಸ್ತದೆ. 14, 15 ವಾಕ್ಯ ಓದಿ, 14, 15.
ಬಳಿಕ ದೇವರು ಆಕಾಶ ಮಂಡಲದಲ್ಲಿ ಬೆಳಕುಗಳು ಉಂಟಾಗಲಿ, ಅವು ಹಗಲಿರುಗಳನ್ನು ಬೇರೆ ಬೇರೆ ಮಾಡಲಿ, ಇದಲ್ಲದೆ ಅವು ಗುರುತುಗಳಾಗಿದ್ದು ಸಮಯಗಳನ್ನು ದಿನ ಸಂವತ್ಸರಗಳನ್ನು ತೋರಿಸಲಿ ಮತ್ತು ಭೂಮಿಯ ಮೇಲೆ ಬೆಳಕು ಕೊಡುವುದಕ್ಕೆ ಅವು ಆಕಾಶ ಮಂಡಲದಲ್ಲಿ ದೀಪಗಳಂತಿರಲಿ ಅಂದನು. ಹಾಗೆಯೇ ಆಯಿತು.
ಹಾಗೆಯೇ ಆಯ್ತು. ನಾವು ಏನ್ ಮಾತಾಡ್ತೇವೆ ಅದೇ ನೆಗೆಟಿವ್ ಮಾತಾಡಬೇಡಿ. ದಯಮಾಡಿ ನೆಗೆಟಿವ್ ಮಾತಾಡಬೇಡಿ. ಅಯ್ಯೋ ನನ್ನ ಮಗ ಅವನು ಬಡ್ಡ, ಕಲಿಯುವುದೇ ಇಲ್ಲ. ದಯಮಾಡಿ ಮಾತನ್ನು ಒಂದು ವೇಳೆ ಬಡ್ಡ ಇದ್ರು ಅವನ ಮೇಲೆ, ಆ ಮಗಳ ಮೇಲೆ, ಮಗನ ಮೇಲೆ ಬ್ಲೆಸ್ಸಿಂಗ್ ಮಾತಾಡಿ. ನನ್ನ ಮಗಳು ಕಲಿತಾಳೆ, ನನ್ನ ಮಗ ಕಲಿತಾನೆ, ನನ್ನ ಮಗ ಜ್ಞಾನಿ, ನನ್ನ ಮಗಳು ಜ್ಞಾನಿ ಹೇಳಿ. ಒಳ್ಳೆ ರಿಸಲ್ಟ್ ನೆಕ್ಸ್ಟ್ ಎಕ್ಸಾಮಲ್ಲಿ ಒಳ್ಳೆ ರಿಸಲ್ಟ್ ತರ್ತಾನೆ, ನನ್ನ ಮಗಳು ಒಳ್ಳೆ ರಿಸಲ್ಟ್, ಅದನ್ನು ಮಾತಾಡಿ. ಸಿಕ್ಕಿ ಸಿಕ್ಕಿ ಅವರ ಮುಂದೆ ನೀನು ಕಲಿಯುವುದಿಲ್ಲ, ಕಲಿಯುವುದಿಲ್ಲ ಅಂತ ಹೇಳಿದ್ರೆ ಆ ನೆಗೆಟಿವ್ ವರ್ಡ್ ಸೈತಾನ ತಕೊಂಡು ಅವ್ರನ್ನ ಬಡ್ಡನೆ ಮಾಡಿಬಿಡ್ತಾನೆ. ನೆಗೆಟಿವ್ ಮಾತಾಡಬೇಡಿ. ನಿಮ್ಮ ಕುರಿತು, ನಿಮ್ಮ ಭವಿಷ್ಯದ ಕುರಿತು, ನಿಮ್ಮ ಕೆಲಸದ ಕುರಿತು, ನಿಮ್ಮ ಬಿಸ್ನೆಸ್ ಕುರಿತು, ನಿಮ್ಮ ಕುಟುಂಬ ಜೀವಿತದ ಕುರಿತು ಯಾವತ್ತು ನೆಗೆಟಿವ್ ಮಾತಾಡಬೇಡಿ. ಅದು ಸೈತಾನನಿಗೆ ಸಂಬಂಧಪಟ್ಟದ್ದು. ಬ್ಲೆಸ್ಸಿಂಗ್ ಮಾತಾಡಿ, ಒಳ್ಳೇದು ಮಾತಾಡಿ, ರಿಲೀಸ್ ಆಗ್ತದೆ ಅದು, ಅದು ಕ್ರಿಯೆ ಮಾಡ್ತದೆ. ತಕ್ಷಣ ಆಗದಿದ್ರು ಕೆಲವು ದಿವಸದ ನಂತರ ನೀವು ಅದರ ರಿಸಲ್ಟ್ ನೋಡ್ತೀರಿ, ಬೆಳೆ ನೋಡ್ತೀರಿ, ಅದು ಫಲ ನೋಡ್ಲಿಕ್ಕೆ ಹೋಗ್ತೀರಿ. ಏನ್ ಹೇಳಿದ ದೇವರು ಯೆರೆಮೀಯನಿಗೆ? ಯೆರೆಮೀಯ 1:9-10, ಯೆರೆಮೀಯ 1:9-10.
ಆಗ ಯೆಹೋವನು ಕೈ ಚಾಚಿ ನನ್ನ ಬಾಯನ್ನು ಮುಟ್ಟಿ, ಇಗೋ, ನಿನ್ನ ಬಾಯಲ್ಲಿ ನನ್ನ ಮಾತುಗಳನ್ನು ಇಟ್ಟಿದ್ದೇನೆ.
ನಿನ್ನ ಬಾಯಲ್ಲಿ ನನ್ನ ಮಾತುಗಳನ್ನು ಇಟ್ಟಿದ್ದೇನೆ. ಎಲ್ಲರಲ್ಲಿ ನನ್ನ ಬಾಯಲ್ಲಿ ದೇವರು ತನ್ನ ಮಾತುಗಳನ್ನು ಇಟ್ಟಿದ್ದ. ನಾವು ಮಾತಾಡುವಂತ ಮಾತು ಯಾರ ಮಾತು? ದೇವರ ಮಾತು. ದೇವರ ಮಾತು ಏನಾಗಿದೆ ಗೊತ್ತುಂಟ? ಲೈಫ್ ಇದೆ. ದೇವರ ವಾಕ್ಯದಲ್ಲಿ ಲೈಫ್ ಇದೆ. ಕ್ರಿಯೇಟ್ ಮಾಡುವಂತ ಲೈಫ್ ಇದೆ. ಸೃಷ್ಟಿ ಮಾಡುವಂತ, ಅವಯವ ಸೃಷ್ಟಿ ಮಾಡುವಂತ ಶಕ್ತಿ ಇದೆ. ಆರೋಗ್ಯ ಸೃಷ್ಟಿ ಮಾಡುವಂತ ಶಕ್ತಿ ಇದೆ. ದುರಾತ್ಮಗಳನ್ನು ಓಡಿಸುವಂತ ಶಕ್ತಿ ಇದೆ. ವಾಕ್ಯವು ಜೀವವುಳ್ಳದಾಗಿದೆ. ವಾಕ್ಯದ ಏನಿದೆ? ಇಬ್ರಿಯ 4:12 ಹೇಳ್ತದೆ, ಹಿಬ್ರು 4:12. ಇಲ್ಲಿಗೆ ನಮ್ಮ ಮತ್ತೆ ಬರುವ ದೇವರ ವಾಕ್ಯವು ಸಜೀವವಾದದ್ದು, ಅದು ಕಾರ್ಯಸಾಧಕವಾದದ್ದು. ಓದಿ.
ಯಾಕೆಂದರೆ ದೇವರ ವಾಕ್ಯವು ಸಜೀವವಾದದ್ದು, ಕಾರ್ಯಸಾಧಕವಾದದ್ದು, ಯಾವ ಇಬ್ಬಾಯಿ ಕತ್ತಿಗಳಿಗಿಂತಲೂ ಹದವಾದದ್ದು, ಪ್ರಾಣ ಆತ್ಮಗಳನ್ನು ಕೀಲು ಮಜ್ಜೆಗಳನ್ನು ವಿಭಾಗಿಸುವಷ್ಟು ಮಟ್ಟಿಗೂ ತೂರಿ ಹೋಗುವಂಥದ್ದು, ಹೃದಯಗಳ ಆಲೋಚನೆಗಳನ್ನು ಉದ್ದೇಶಗಳನ್ನು ವಿವೇಚಿಸುವಂಥದ್ದೂ ಆಗಿದೆ.
ದೇವರ ವಾಕ್ಯ ಏನಾಗಿದೆ? ಸಜೀವ. ಸಜೀವ ಅಂದ್ರೆ ಇಂಗ್ಲಿಷ್ ಅಲ್ಲಿ ಏನ್ ಕೊಟ್ಟಿದೆ? For the word of God is living and powerful. ಜೀವ ಇಲ್ಲದ್ದು, ಜೀವ ಇದೆ ಅದಕ್ಕೆ, ವಾಕ್ಯಕ್ಕೆ ಜೀವ ಇದೆ. ದೇವರು ಯಾರ ಮೂಲಕ ಮಾತಾಡ್ತಾನೆ? ನಮ್ಮ ಮೂಲಕ. ಇಲ್ಲ, ನನ್ನ ಮೂಲಕ ಹೇಳಿ. ಓಕೆ, ಆಕ್ಟ್ಸ್ 4:25 ಓದಿ. ಅಪೊಸ್ತಲರ 4:25, ಆಕ್ಟ್ಸ್ ಆಫ್ ಅಪೊಸ್ತಲ 4:25. ದಾವೀದನ ಮೂಲಕ ಮಾತಾಡಿದ.
ನೀನು ಪವಿತ್ರಾತ್ಮನ ಮೂಲಕವಾಗಿ ನಿನ್ನ ಸೇವಕನಾಗಿದ್ದ ನಮ್ಮ ಪಿತೃವಾದ ದಾವೀದನ ಬಾಯಿಂದ.
ಯಾರ ಬಾಯಿಂದ ಮಾತಾಡಿದ ದೇವರು? ದಾವೀದನ ಬಾಯಿಂದ ಮಾತಾಡಿದ. ನನ್ನ ಬಾಯ ಮೂಲಕ ಮಾತಾಡ್ತಾನೆ. ವಾಕ್ಯ ನಾವು ದೇವರು ನಮ್ಮ ಮೂಲಕ ಮಾತಾಡ್ತಾನೆ. ದೇವರಿಗೆ ಮನುಷ್ಯನ ಶರೀರ ಬೇಕು ಮಾತಾಡ್ಲಿಕ್ಕೆ. ನಾವು ಮಾತಾಡುವಾಗ ನಾವು ಸೃಷ್ಟಿ ಮಾಡುವಂತ ಅದ್ಭುತ ಉಂಟಾಗುತ್ತದೆ. ಯಾವತ್ತು ನೆಗೆಟಿವ್ ಮಾತಾಡಬೇಡಿ, ಸೋಲಿನ ಕುರಿತು ಮಾತಾಡಿ, ಪರಿಸ್ಥಿತಿ ನೋಡಿ ಮಾತಾಡಬೇಡಿ. ಪರಿಸ್ಥಿತಿಯ ಮಧ್ಯದಲ್ಲಿ ನೀವು ಜಯದ ಕುರಿತು ಮಾತಾಡಿ, ಆರೋಗ್ಯದ ಕುರಿತು ಮಾತಾಡಿ.